ಕುಮಟಾ ಹಾಲಕ್ಕಿ ಯೂತ್ ಕ್ಲಬ್ ವತಿಯಿಂದ ನಾಡೋಜ ಪದ್ಮಶ್ರೀ ದಿವಂಗತ ಸುಕ್ರಿ ಬೊಮ್ಮ ಗೌಡ ಅವರ ಸ್ಮರಣಾರ್ಥ ಎಸ್ಎಲ್ಸಿ ಪಿಯುಸಿ ನಂತರ ಮುಂದೇನು ವ್ಯಸನ ಮುಕ್ತ ಸಮಾಜದ ಅಗತ್ಯತೆ ಕಾರ್ಯಾಗಾರ ದೀವಗಿಯ ಹಾಲಕ್ಕಿ ಒಕ್ಕಲಿಗರ ಸಭಾಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಾಗಾರವನ್ನು ಉದ್ಘಾಟಿಸಿದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹೊನ್ನಾವರದ ಪ್ರಾಂಶುಪಾಲರಾದ ರವಿಕೃಷ್ಣ ಗೌಡ ಅವರು ಮಾತನಾಡಿ, ಸುಕ್ರಜ್ಜಿಯ ಆಶಯಗಳಾದ ಶಿಕ್ಷಣ ಮತ್ತು ವ್ಯಸನಮುಕ್ತ ಸಮಾಜ ಇಂದಿನ ತುರ್ತು. ಉನ್ನತ ಶಿಕ್ಷಣದ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನದ ಅಗತ್ಯವಿದೆ. ಹಾಲಕ್ಕಿ ಯೂತ್ ಕ್ಲಬ್ ಈ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜಿಸಿರುವುದು ಶ್ಲಾಘನೀಯ ಎಂದರು. ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ದಿನೇಶ್ ನಾಯ್ಕ್ ಮಾತನಾಡಿ, ಉತ್ತಮ ಆರೋಗ್ಯ ಮತ್ತು ಗುಣಾತ್ಮಕ ಶಿಕ್ಷಣ ಪಡೆಯುವ ಜೊತೆಗೆ ಸ್ಪರ್ಧಾತ್ಮಕ ಯುಗದಲ್ಲಿ ಆತ್ಮವಿಶ್ವಾಸ ಬೆಳೆಸಿಕೊಂಡು ಉದ್ಯೋಗ ಗಿಟ್ಟಿಸಿಕೊಳ್ಳುವ ದಿಶೆಯಲ್ಲಿ ವ್ಯಕ್ತಿತ್ವ ವಿಕಸನದ ಪ್ರಾಮುಖ್ಯತೆಯನ್ನು ಹಲವಾರು ಉದಾಹರಣೆಗಳ ಮೂಲಕ ವಿವರಿಸಿದರು.
ಸ್ಕ್ಯಾನಿಂಗ್ ಮಾಡೋಕ್ಕಿಂತ ಮುಂಚೆ ಒಂದು ಬಾಟಲ್ ನೀರನ್ನು ಕುಡೀರಿ ಅಂತ ಹೇಳ್ತಾರೆ. ನಾನು ಘಟ ಘಟ ಅಂತ ಒಂದು ಬಾಟಲ್ ನೀರನ್ನು ಕುಡಿದೆ, ಯಾಕಂದರೆ ನೀರಿದ್ದಾಗ ಮಾತ್ರ ಸ್ಕ್ಯಾನ್ ಮಾಡಿ. ಅದೇ ಸಮಯದಲ್ಲಿ ನಾನು ಕೂತಿದ್ದೆ ನನ್ನ ಸರದಿಗಾಗಿ. ಒಂದು ಆರರಿಂದ ಏಳು ವರ್ಷದ ಹುಡುಗ ಬಂದು ಕೂತಿದ್ದಾನೆ. ಅವನು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಬೊಬ್ಲೋಡಿತಾನೆ. ನನ್ನ ನೆಕ್ಸ್ಟ್ ಸರದಿ ಅವನು. ನನಗೆ ಅವನಿಗೆ ಬಿಟ್ಕೊಡ್ಲಿಕ್ಕೆ ನನಗೆ ಆಗ್ತಾ ಇಲ್ಲ. ಯಾಕೆ ಹೇಳಿ, ನೀರನ್ನು ಕುಡಿದಿದ್ದೇನೆ, ನನಗೆ ಯೂರಿನ್ ಬಂದಿದೆ ಅಂದರೆ ಅಷ್ಟು ಅರ್ಜೆಂಟ್ ಇರ್ತದಲ್ಲ, ನಾನು ಬಿಟ್ಕೊಡ್ಲಿಕ್ಕೆ ರೆಡಿ ಇಲ್ಲ. ನೋಡಲಿಕ್ಕೆ ಸಣ್ಣ ಹುಡುಗ. ಆಗ ಆ ಗೇಟಲ್ಲಿ ಕೂತಂತ ಒಬ್ಬ ಸೆಕ್ಯೂರಿಟಿ ಹೇಳ್ತಾನೆ ಅವರ ತಂದೆಗೆ, ಅವನು ಅಳ್ತಾನಲ್ಲ, ಒಂದು ಕೆಲಸ ಮಾಡಿ ಅವನಿಗೆ ಮೊಬೈಲ್ ಕೊಡಿ. ಸತ್ಯ ನಿಮಗೆ ನನ್ನ ಕಣ್ಣಾರೆ ಹೇಳ್ತೇನೆ, ಅವನು ತೆಗೆದು ತಂದೆ ತೆಗೆದು ಆ ಹುಡುಗನಿಗೆ ಮೊಬೈಲನ್ನು ಕೊಟ್ಟ. ನೋವು ನೋವು ಅಂತ ಅಳ್ತಾ ಇದ್ದ ಹುಡುಗ ಆ ಮೊಬೈಲನ್ನು ಹಿಡ್ಕೊಂಡವನು, ನಾನು ಹೋಗಿ ಇಪ್ಪತ್ತು ನಿಮಿಷ ಪರೀಕ್ಷೆಯನ್ನ ಮಾಡಿ ಬರುವ ತನಕನೂ ಮೊಬೈಲನ್ನು ನೋಡ್ತಾ ಇದ್ದ. ಅಂದ್ರೆ ಯಾವ ಮಟ್ಟಿಗೆ ಒಬ್ಬ ವಿದ್ಯಾರ್ಥಿ ಅಥವಾ ಆ ಅದಕ್ಕೆ ನಾವು ಶರಣಾದ, ಏನು ಅದಕ್ಕೆ ಮರಳಾದ.
ಕುಮಟಾ ತಾಲೂಕಾ ಆರೋಗ್ಯ ಶಿಕ್ಷಣಾಧಿಕಾರಿ ರಾಧಾಕೃಷ್ಣ ನಾಯ್ಕ್ ಮಾತನಾಡಿ, ಏನಾದರೂ ಆಗಲು ಮೊದಲು ಮಾನವನಾಗು ಎನ್ನುವ ಕುವೆಂಪು ಅವರ ವಿಚಾರಧಾರೆಯನ್ನು ನೆನೆಯುತ್ತಾ ವಿದ್ಯಾರ್ಥಿಗಳು ಮೊದಲು ಉತ್ತಮ ಮಾನವ ಮೌಲ್ಯಗಳನ್ನು ರೂಢಿಸಿಕೊಳ್ಳಬೇಕು. ಜೊತೆಗೆ ಯುವ ಪೀಳಿಗೆಯನ್ನು ಕಾಡುತ್ತಿರುವ ವ್ಯಸನಗಳ ಬಗ್ಗೆ ಎಚ್ಚರ ವಹಿಸಬೇಕು ಮತ್ತು ಯುವ ಜನರಲ್ಲಿ ಜಾಗೃತಿ ಮೂಡಿಸುವ ಇಂಥ ಕಾರ್ಯಕ್ರಮಗಳು ಪ್ರತಿ ಹಳ್ಳಿ ಮಟ್ಟದಲ್ಲೂ ನಡೆಯಬೇಕು ಎಂದರು.
ಅಲ್ವಾ? ಎಲ್ಲ ಪ್ರಾಣಿಗಳಿಗೆ ತಮ್ಮ ವ್ಯಕ್ತಿತ್ವದ ಬಗ್ಗೆ ಅಥವಾ ವಿಚಾರ ಮಾಡುವಂಥ ಶಕ್ತಿ ಇಲ್ಲದೆ ಇರುವಂಥ ಒಂದು ಪ್ರಾಣಿಗಳು ಇತರೆ ಬೇರೆ ಪ್ರಾಣಿಗಳಾದರೆ, ಮನುಷ್ಯ ಅನ್ನುವಂಥವನು ಇದರಲ್ಲಿ ಬದಲಾವಣೆ ಇದ್ದಾನೆ ಅಲ್ವಾ? ಪ್ರತಿಯೊಂದು ವಿಭಾಗದಲ್ಲೂ ವಿಚಾರ ಮಾಡಿ ಮುನ್ನಡೆಯುವಂಥ ಒಂದು ಶಕ್ತಿ ಇರುವಂಥದ್ದಿದ್ರೆ ಆ ಮಾನವರಿಗೆ. ಹಾಗಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಏನಾದರೂ ಆಗಲಿ ಮೊದಲು ಸಮಾಜದಲ್ಲಿ ಮಾನವರಾಗಲಿಕ್ಕೆ ಕಲಿಯುವಂಥದ್ದು ಅಥವಾ ಆ ಒಂದು ದಿಶೆಯಲ್ಲಿ ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವಂಥದ್ದು ಪ್ರಮುಖವಾಗಿ ಮಾಡಬೇಕಾಗ್ತದೆ ಅನ್ನುವಂಥದ್ದು. ಹಾಗಾಗಿ ಜ್ಞಾನದೊಂದಿಗೆ ತನ್ನ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂಥ ಸಮಯ ಅಂತಂದ್ರೆ ಈ ವಿದ್ಯಾರ್ಥಿ ಜೀವನ. ಹಾಗಾಗಿ ನಾವು ಹೇಳ್ತೇವೆ, ಈ ವಿದ್ಯಾರ್ಥಿ ಸಂಸ್ಥೆಗಳು ಅಥವಾ.
ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ಭಟ್ಕಳದ ಗುರು ಸುಧೀಂದ್ರ ಕಾಲೇಜ್ ಪ್ರಾಂಶುಪಾಲರಾದ ಶ್ರೀನಾಥ್ ಪೈ ಅವರು ಮಾತನಾಡಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಮುಗಿಸಿ ವಿದ್ಯಾರ್ಥಿಗಳಿಗೆ ಸುಮಾರು ಎಂಬತ್ತಕ್ಕೂ ಅಧಿಕ ಕೋರ್ಸುಗಳ ಬಗ್ಗೆ ಮಾಹಿತಿ ನೀಡಿದರು. Animation, artificial intelligence, digital world, drone agri innovation, virtual reality, machine learning ಹೀಗೆ ಮುಂತಾದ ಜಾಗತಿಕ ಮಟ್ಟದ ಕೌಶಲ್ಯಗಳ ಬಗ್ಗೆ ಸಮಗ್ರ ಮಾರ್ಗದರ್ಶನ ನೀಡಿದರು.
ಆದ್ದರಿಂದ ಆ, ನಾನು ನಿಮ್ಮ ಜೊತೆಯಲ್ಲಿ ಹೇಗೆ ಕ್ಲಾಸಲ್ಲಿ ಕನೆಕ್ಟಿವಿಟಿಯನ್ನು ಮಾಡ್ತಾರೋ ಅದೇ ರೀತಿಯಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಮಾತನಾಡಲಿದ್ದೇನೆ. ಮತ್ತೊಂದು ಆ, ಅರ್ಧ ಗಂಟೆ ಇರ್ಬೋದು, ಅದಕ್ಕಿಂತ ಹೆಚ್ಚಾಗಿರ್ಬೋದು. So it's going to be an activity based training, fine. So ಇಂಥ ಒಂದು ಉತ್ತಮ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲವನ್ನ ಕರೆದು ಆ, ಒಂದು ಅವಕಾಶ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಹಾಲಕ್ಕಿ ಯೂತ್ ಕ್ಲಬ್ ಅಧ್ಯಕ್ಷ ವಿನಾಯಕ್ ಟಿ ಗೌಡ ಮಾತನಾಡಿ, ಸಮಾಜದಲ್ಲಿ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ನೀಡುವ ಜೊತೆಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ನಂತರ ವೃತ್ತಿ ಆಧಾರಿತ ಕೋರ್ಸುಗಳನ್ನು ಆಯ್ಕೆ ಮಾಡಿಕೊಳ್ಳುವಲ್ಲಿ ವಿದ್ಯಾರ್ಥಿಗಳು ಮತ್ತು ಪಾಲಕರು ಇಂತಹ ಕಾರ್ಯಾಗಾರದ ಸದುಪಯೋಗ ಪಡೆದುಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಆಯೋಜಿಸಲಿರುವ ಆರೋಗ್ಯ, ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಸಂಬಂಧಿಸಿದ ಸಮುದಾಯ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಸಲಹೆ ಸೂಚನೆಗಳನ್ನು ನೀಡಿ ಪ್ರೋತ್ಸಾಹಿಸಬೇಕು ಎಂದು ವಿನಂತಿಸಿದರು.
ಕಾರ್ಯಕ್ರಮ ಡೇ ನೈಟ್ ವಾಲಿಬಾಲ್ ಟೂರ್ನಮೆಂಟ್ಗೆ ಏನಿಲ್ಲ ಅಂದ್ರೆ ಒಂದು ಮೂರರಿಂದ ನಾಲ್ಕು ಸಾವಿರ ಜನ ಸೇರ್ತಾರೆ. ನಾವೇನು ಪ್ರಚಾರ ಮಾಡಲ್ಲ, ಎಲ್ಲೂ ಏನು, ಜಸ್ಟ್ ಒಂದು ಪ್ರೆಸ್ ಮೀಟ್ ಮತ್ತೆ ಅಲ್ಪ ಪ್ರಚಾರ ಅಷ್ಟೇ. ಮೊನ್ನೆ ಅಂದ್ರೆ ನಮ್ಮ ಸಮಾಜದ ಸ್ಥಿತಿಗತಿ ಬಗ್ಗೆ ತಿಳಿಸಲಿಕ್ಕೆ ಬಯಸ್ತೀನಿ. ಯಾವುದು ಪ್ರಯಾರಿಟೀಸ್ ಇಲ್ಲ ನಮ್ಮ ಸಮಾಜದಲ್ಲಿ ಸದ್ಯದ ಮಟ್ಟಿಗೆ. ಹಾರೋಡಿ ಅನ್ನೋ ಒಂದು ಗ್ರಾಮ, ಗ್ರಾಮದಲ್ಲಿ ಬಂಡಿ ಹಬ್ಬ ಅಂದ್ರೆ ಚಿಕನ್ ಊಟ ಹಬ್ಬ ಇತ್ತು. ಆ ಗ್ರಾಮಕ್ಕೆ ಯಾರಾದ್ರೂ ಹೋಗಿದ್ರೆ ಅನ್ಕೋಬಹುದು ಇದೇನು ಜಾತ್ರೆ ನಡೀತಿದೆ ಅಂತ. ಅಂದ್ರೆ ಸಾವಿರ ಬೈಕ್, ಅಷ್ಟು ಮೂರರಿಂದ ನಾಲ್ಕು ಸಾವಿರ ಜನ ಅಲ್ಲಿ ಚಿಕನ್ ಊಟಕ್ಕೆ ಹೋಗಿದ್ದಾರೆ. ಸೊ ನಮ್ಮ ಸದ್ಯಕ್ಕೆ ನಮ್ಮ ಸಮಾಜದ ಪರಿಸ್ಥಿತಿ ಏನಂತಂದ್ರೆ ಎಜುಕೇಶನ್ ಪ್ರಯಾರಿಟಿನೇ ಅಲ್ಲ. ಯಾವ ತಂದೆ ತಾಯಿ ಕೂಡ ತನ್ನ ಮಕ್ಕಳಿಗೆ ಓದಿಸ್ಬೇಕಂತ ಇರುತ್ತೆ, ಒಳ್ಳೆಯವನಾಗ್ಬೇಕಂತ ಇರುತ್ತೆ. ಆದ್ರೆ ಅದಕ್ಕೆ ತಕ್ಕಂತೆ ಅವ್ರಿಗೆ ಅಷ್ಟು ಒಂದು ಜ್ಞಾನ ಆಗ್ಲಿ ಅನುಭವ ಆಗ್ಲಿ ಇರಲ್ಲ. ಮಕ್ಕಳಿಗೆ ಮುಂದೆ ಏನ್ ಆಗ್ಬೇಕು ಅಂತ ತಿಳಿಸುವಂತ ಒಂದು ಜ್ಞಾನನೂ ಅವ್ರಿಗಿರಲ್ಲ. ಸೊ ಇದ್ರ ಸಂಬಂಧಪಟ್ಟಂತೆ ನಾವು ಹೋದ ವರ್ಷ ಸಿ ಇ ಟಿ ಕಾರ್ಯಾಗಾರನ ಮಾಡಿದ್ವಿ ಸರ್, ಮಕ್ಕಳಿಗೆ ಏನಾದ್ರು ಎಜುಕೇಶನ್ ರಿಲೇಟೆಡ್ ಇನ್ಫಾರ್ಮೇಶನ್ ಕೊಡುವ ಅಂತ. ಸಿ ಇ ಟಿ ಕಾರ್ಯಕ್ಕೆ ರಿಜಿಸ್ಟರ್ ಆಗಿದ್ದು ಬರೀ ಹದಿನೈದೇ ಜನ.
ನೂರಾರು ವಿದ್ಯಾರ್ಥಿಗಳು ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಸದುಪಯೋಗ ಪಡೆದುಕೊಂಡರು. ಯೂತ್ ಕ್ಲಬ್ ವತಿಯಿಂದ ಶಿಬಿರಾರ್ಥಿಗಳಿಗೆ ಪುಸ್ತಕ, ಪೆನ್ನು, ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಸೂಕ್ತವಾದ ಕೋರ್ಸು ಆಯ್ಕೆ ಮಾಡಿಕೊಳ್ಳಲು ಕೋರ್ಸ್ ಕೈಪಿಡಿ, ಊಟ ತಿಂಡಿ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಮಾಡಿದ್ದರು. Canara plus news, Kumta.